ನವರಾತ್ರಿ ಒಂಬತ್ತನೇ ದಿನ ದುರ್ಗಾದೇವಿಯ ಒಂಬತ್ತನೇ ಅವತಾರವಾದ ಸಿದ್ಧಿದಾತ್ರಿ ದೇವಿಯನ್ನು ಪೂಜಿಸಲಾಗುತ್ತದೆ. ಸಿದ್ಧಿದಾತ್ರಿ ದೇವಿಯನ್ನು ಪೂಜೆ ಮಾಡುವುದರಿಂದ ಭಕ್ತನಿಗೆ ಜೀವನದಲ್ಲಿ ಸಿದ್ಧಿ, ಜ್ಞಾನ ಹಾಗೂ ಮೋಕ್ಷ ದೊರೆಯುತ್ತದೆ ಎನ್ನಲಾಗಿದೆ. ಸಿದ್ಧಿದಾತ್ರಿ ಎಂಬ ಹೆಸರು ಈ ರೀತಿಯಾಗಿದೆ. ಸಿದ್ಧಿ ಎಂದರೆ ಸಂಪೂರ್ಣತೆ ಅಥವಾ ಜ್ಞಾನ, ಧಾತ್ರಿ ಎಂದರೆ ಕೊಡುವವಳು, ಅಂದರೆ ಈ ತಾಯಿ ಎಲ್ಲ ರೀತಿಯ ಸಿದ್ಧಿಗಳನ್ನು ನೀಡುವಳು ಎಂದರ್ಥ. ಮಹಾದುರ್ಗೆಯನ್ನು ಈ ದಿನ ಯಾವ ಅವತಾರದಲ್ಲಿ ಪೂಜಿಸಬೇಕು, ಈ ದಿನ ಪಾಲಿಸಬೇಕಾದ ಬಣ್ಣ, ನೈವೇದ್ಯ, ಪ್ರಿಯವಾದ ಹೂ, ಮಂತ್ರ ಯಾವುದು, ಈ ಎಲ್ಲವನ್ನು ತಿಳಿಯೋಣ ಬನ್ನಿ. ಯಾವ ರೀತಿ ಪೂಜೆ ಮಾಡಬೇಕು ನೋಡೋಣ ಬನ್ನಿ. ಸಿದ್ಧಿದಾತ್ರಿ ದೇವಿಗೆ ಅತ್ಯಂತ ಪ್ರಿಯವಾದ ಹೂ ಅಂದರೆ ಸಂಪಿಗೆ ಹೂ. ನವರಾತ್ರಿಯ ಒಂಬತ್ತನೇ ದಿವಸ ಸಿದ್ಧಿದಾತ್ರಿ ದೇವಿಯನ್ನು ಪೂಜೆ ಮಾಡುವಾಗ ಸಂಪಿಗೆ ಹೂವನ್ನು ಇಟ್ಟು ಪೂಜೆ ಮಾಡಬೇಕಾಗುತ್ತೆ. ಸಂಪಿಗೆ ಹೂ ಸಿಗದಿದ್ದರೆ ಮಲ್ಲಿಗೆ, ಕಮಲ, ಸೇವಂತಿಗೆ, ಗುಲಾಬಿ ಯಾವುದಾದರೂ ಹೂವನ್ನು ಇಟ್ಟು ಪೂಜೆ ಮಾಡಬೇಕು. ಇನ್ನು ಸಿದ್ಧಿದಾತ್ರಿಗೆ ಕಡಲೆಬೇಳೆ ಅಥವಾ ಎಳ್ಳಿನಿಂದ ಮಾಡಿದ್ದ ನೈವೇದ್ಯ ಇಡಬಹುದು. ಪುಳಿಯೋಗರೆ, ಒಬ್ಬಟ್ಟು, ಎಳ್ಳುಂಡೆ, ಕಡಲೆಬೇಳೆ ಪಾಯಸ ಮಾಡಿಡಬಹುದು. ಇನ್ನು ನವರಾತ್ರಿ ಒಂಬತ್ತನೇ ದಿನ ಈ ವರ್ಷ ಪಿಂಕ್ ಕಲರ್ ಗುಲಾಬಿ ಬಣ್ಣದ ವಸ್ತ್ರವನ್ನು ಧರಿಸಿ ಪೂಜೆ ಮಾಡಬೇಕು. ಇನ್ನು ಸಿದ್ಧಿದಾತ್ರಿ ದೇವಿಯನ್ನು ಪೂಜೆ ಮಾಡುವಾಗ ಓಂ ಸಿದ್ಧಿದಾತ್ರಿ ದೇವಿಯೇ ನಮಃ ಮಂತ್ರವನ್ನು 108 ಬಾರಿ ಹೇಳಿಕೊಂಡು ಅರ್ಚನೆ ಅಥವಾ ಪಠಣೆಯನ್ನು ಮಾಡಬಹುದು. ಮನಸ್ಸಿಗೆ ನೆಮ್ಮದಿ ಸಿಗಬೇಕಂದ್ರೆ ಸಿದ್ಧಿದಾತ್ರಿ ದೇವಿಯನ್ನು ಪೂಜೆ ಮಾಡಬೇಕು. ಮನಸ್ಸಿಗೆ ನೆಮ್ಮದಿ, ಉಲ್ಲಾಸವೆಲ್ಲವನ್ನು ಈ ದೇವಿಯು ಕರುಣಿಸುತ್ತಾಳೆ. ಸಿದ್ಧಿದಾತ್ರಿ ದೇವಿಯು ಕೇತುವಿನ ಅಧಿಪತಿ. ಹಾಗಾಗಿ ಜಾತಕದಲ್ಲಿ ಏನಾದರೂ ಕೇತು ದೋಷವಿದ್ದರೆ, ಕೇತುವಿನಿಂದ ಏನಾದರೂ ಕಷ್ಟಗಳು ತೊಂದರೆಗಳು ಆಗ್ತಾ ಇದ್ದರೆ ತಪ್ಪದೇ ನವರಾತ್ರಿಯ ಒಂಬತ್ತನೇ ದಿನ ಸಿದ್ಧಿದಾತ್ರಿ ದೇವಿಯನ್ನು ಪೂಜಿಸಬೇಕು. ಹಾಗೆ ಸಿದ್ಧಿದಾತ್ರಿ ದೇವಿಯ ಸಣ್ಣದಾಗಿ ಒಂದು ಕಥೆಯನ್ನು ತಿಳಿಯೋಣ ಬನ್ನಿ. ಬ್ರಹ್ಮಾಂಡ ಸೃಷ್ಟಿಯ ಮೊದಲಿನ ವೇಳೆ ಪರಬ್ರಹ್ಮ ಎಂದರೆ ನಿರಾಕಾರ, ನಿರ್ಗುಣ, ನಿರ್ವಿಕಾರ. ಆ ಪರಮಾತ್ಮನ ತಪಸ್ಸಿನಿಂದ ಒಂದು ಶಕ್ತಿಯ ರೂಪದಲ್ಲಿದ್ದ ಅದ್ವಿತೀಯ ಪಾರ್ವತಿ ಎಂಬ ಅಂಬೆಯು ತನ್ನ ಶಕ್ತಿಯನ್ನು ವಿಭಜಿಸಿ ವಿವಿಧ ರೂಪಗಳನ್ನು ಧರಿಸಿತು. ಈ ತಪಸ್ಸು ಮಾಡಿದಾಗ ತಾಯಿಯ ಶಕ್ತಿಯಿಂದ ಅಷ್ಟಸಿದ್ಧಿಗಳು ಪ್ರಾಪ್ತಿಯಾದವು. ದೇವಿ ಪುರಾಣದ ಪ್ರಕಾರ ಭಗವಾನ್ ಶಂಕರನು ತನ್ನ ಕೃಪೆಯಿಂದ ಮಾತ್ರ ಈ ಸಿದ್ಧಿಗಳನ್ನು ಪಡೆದನು. ಆತನ ಅನುಗ್ರಹದಿಂದ ಶಿವನ ದೇಹದ ಅರ್ಧದಷ್ಟು ದೇವಿಯಾಗಿತ್ತು. ಈ ಕಾರಣದಿಂದ ಶಿವನು ಅರ್ಧನಾರೀಶ್ವರ ಎಂದು ಪ್ರಸಿದ್ಧರಾದರು. ಸಿದ್ಧಿದಾತ್ರಿ ದೇವಿಯು ತ್ರಿಮೂರ್ತಿಗಳಾದ ಬ್ರಹ್ಮ, ವಿಷ್ಣು, ಮಹೇಶ್ವರರಿಗೆ ಆಧ್ಯಾತ್ಮಿಕ ಜ್ಞಾನ ಹಾಗೂ ಪರಿಪೂರ್ಣತೆಯನ್ನು ನೀಡಿದಳು ಎಂದು ಹೇಳಲಾಗುತ್ತದೆ. ಈ ದಿನದಂದು ದುರ್ಗಾಮಾತೆಯ ಒಂಬತ್ತನೇ ಅವತಾರವಾದ ಸಿದ್ಧಿದಾತ್ರಿ ದೇವಿಯ ಪೂಜೆಯನ್ನು ಮಾಡಲಾಗುತ್ತದೆ. ಈ ಮೂಲಕ ನವರಾತ್ರಿ ಕೊನೆಗೊಳ್ಳುತ್ತದೆ. ನವದುರ್ಗೆಯರಲ್ಲಿ ಸಿದ್ಧಿದಾತ್ರಿ ದೇವಿಯು ಕೊನೆಯವರು. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಸಿದ್ಧಿದಾತ್ರಿ ದೇವಿಯು ಭಕ್ತರ ಎಲ್ಲ ಆಸೆಗಳನ್ನು ಪೂರೈಸುತ್ತಾರೆ. ಸಿದ್ಧಿದಾತ್ರಿ ದೇವಿಯನ್ನು ಮೋಕ್ಷ ಮತ್ತು ಯಶಸ್ಸಿನ ದೇವತೆ ಎಂದು ಕರೆಯುತ್ತಾರೆ.
ತಾಯಿ ಸಿದ್ಧಿದಾತ್ರಿ ದೇವಿಯು ಸಾಕ್ಷಾತ್ ಮಹಾಲಕ್ಷ್ಮೀ ದೇವಿಯಂತೆ ಕಮಲದ ಮೇಲೆ ಕುಳಿತಿದ್ದಾರೆ. ಸಿದ್ಧಿದಾತ್ರಿ ದೇವಿಯು ನಾಲ್ಕು ಕೈಗಳನ್ನು ಹೊಂದಿದ್ದಾರೆ. ತನ್ನ ಕೈಗಳಲ್ಲಿ ಶಂಖ, ಗದೆ, ಕಮಲದ ಹೂ, ಚಕ್ರವನ್ನು ಹಿಡಿದಿದ್ದಾಳೆ. ಸಿದ್ಧಿದಾತ್ರಿ ದೇವಿಯನ್ನು ತಾಯಿ ಸರಸ್ವತಿ ರೂಪವೆಂದು ಪರಿಗಣಿಸಲಾಗುತ್ತದೆ. ಸಿದ್ಧಿದಾತ್ರಿಯ ಪೂಜೆಯನ್ನು ನವರಾತ್ರಿ ಒಂಬತ್ತನೇ ದಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಬೇಕು. ಬ್ರಾಹ್ಮಿ ಮುಹೂರ್ತದ ಸಮಯ ಬೆಳಿಗ್ಗೆ 4:37 ನಿಮಿಷದಿಂದ 5:25 ನಿಮಿಷದವರೆಗೆ ಇರುತ್ತದೆ. ಬನ್ನಿ ಮರದ ಪೂಜೆ ಮಾಡುವವರು ಸೂರ್ಯ ಉದಯಕ್ಕಿಂತ ಮುಂಚೆ ಬನ್ನಿ ಮರದ ಪೂಜೆಯನ್ನು ಮಾಡಿ. ಈ ಎರಡು ಸಮಯದಲ್ಲಿ ಪೂಜೆ ಮಾಡಲು ಸಾಧ್ಯವಾಗದಿದ್ದರೆ ಸಂಜೆ ಗೋಧೂಳಿ ಸಮಯದಲ್ಲಿ ಪೂಜೆ ಮಾಡಬಹುದು. ಗೋಧೂಳಿ ಸಮಯದ ಮುಹೂರ್ತ ಬಂದು ಸಂಜೆ 6:08 ನಿಮಿಷದಿಂದ 6:32 ನಿಮಿಷದವರೆಗೆ ಗೋಧೂಳಿ ಸಮಯ ಇದೆ. ಈ ಸಮಯದಲ್ಲೂ ಕೂಡ ಪೂಜೆ ಮಾಡಬಹುದು. ನವರಾತ್ರಿಯ ಒಂಬತ್ತನೇ ದಿವಸ ದುರ್ಗಾ ಮಾತೆಯ ಒಂಬತ್ತನೇ ಅವತಾರವಾದ ಸಿದ್ಧಿದಾತ್ರಿಯನ್ನು ಈ ರೀತಿಯಾಗಿ ಪೂಜೆ ಮಾಡಬೇಕು. ಪೂಜೆಗೆ ಸಂಪಿಗೆ ಹೂಗಳನ್ನು ಇಟ್ಟು, ಒಬ್ಬಟ್ಟು ಎಳ್ಳುಂಡೆಯನ್ನು ನೈವೇದ್ಯವಾಗಿ ಇಟ್ಟು, ತುಪ್ಪದ ದೀಪವನ್ನು ಹಚ್ಚಿ, ಗುಲಾಬಿ ಬಣ್ಣದ ವಸ್ತ್ರವನ್ನು ಧರಿಸಿ ಸರಳವಾಗಿ ಧೂಪ ದೀಪ ನೈವೇದ್ಯ ಮಾಡುವುದರ ಮೂಲಕ ನವರಾತ್ರಿಯ ಒಂಬತ್ತನೇ ದಿವಸ ಸಿದ್ಧಿದಾತ್ರಿ ದೇವಿಯ ಪೂಜೆ ಸಂಪೂರ್ಣವಾಗುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ಸ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you.